ನಾವು ಯುದ್ಧದ ಪರ ಇಲ್ಲ. ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ.
ಹಾಗಿಲ್ಲದೆ ಯಾರು ದುಷ್ಟರಿದ್ದಾರೆ ಅವರನ್ನಷ್ಟೇ ಹುಡುಕಿ ಹುಡುಕಿ.
ಪೇಜಾವರ ಶ್ರೀಗಳು ಯುದ್ಧ ಮಾಡುವ ಬಗ್ಗೆ ಏನ್ ಹೇಳಿದ್ದಾರೆ ಗೊತ್ತಾ? ಬಿಜೆಪಿ ನಾಯಕರಿಗೆ ಈಗ ಏನಾಗಿದೆ? ದೇಶ ಮತ್ತು ಧರ್ಮವನ್ನ ಗುತ್ತಿಗೆಗೆ ತೆಗೆದುಕೊಂಡಿದೀವಿ ಅಂತ ಆಡುವ ಫ್ರಿಂಜ್ ಎಲಿಮೆಂಟ್ಗಳು ಈಗ ಏನ್ ಮಾಡ್ತಿದ್ದಾರೆ? ಇಂಥ ನಾಯಕರನ್ನ ಏನಂತ ಕರಿಬೇಕು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯುದ್ಧ ಬೇಡ ಅಂತ ಹೇಳಿದ್ರು. ಇದು ಬಹಳ ಚರ್ಚೆ ಆಯಿತು, ವಿವಾದ ಕೂಡ ಆಯಿತು. ಅದೇ ರೀತಿ ಪೇಜಾವರ ಶ್ರೀಗಳು ಕೂಡ ಯುದ್ಧ ಬೇಡ ಅಂತ ಹೇಳಿದ್ರು. ಅದರ ಬಗ್ಗೆ ಯಾರು ಚರ್ಚೆ ಮಾಡ್ತಿಲ್ಲ. ಹಾಗಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯ ಯುದ್ಧ ನೀತಿ, ಪೇಜಾವರ ಶ್ರೀಗಳಿಗೆ ಇನ್ನೊಂದು ರೀತಿಯ ಯುದ್ಧ ನೀತಿಯ? ಇದ್ರ ಬಗ್ಗೆ ಹೇಳ್ತೀನಿ, ಕಡೆಯವರೆಗೂ ವಿಡಿಯೋವನ್ನ ನೋಡಿ. ಹೇಳೋ ಕೆಲಸ ನಮ್ದು, ಅಂತಿಮ ತೀರ್ಮಾನ ನಿಮ್ದು. ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ವೀಕ್ಷಕರೇ, ಮೊದಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯುದ್ಧ ಬೇಡ ಅಂತ ಹೇಳಿದಾಗ ಯಾರ್ಯಾರು ಯಾವ್ಯಾವ ರೀತಿ ಕಾಮೆಂಟ್ ಮಾಡಿದ್ದಾರೆ, ಪ್ರತಿಪಕ್ಷದ ನಾಯಕರಾದಂತಹ ಬಿಜೆಪಿ ನಾಯಕರು ಏನೆಲ್ಲ ಮಾತಾಡಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತೀನಿ. ಮೊದಲನೇದಾಗಿ ಅಧಿಕೃತ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಸಿದ್ದರಾಮಯ್ಯ ಅವರನ್ನ ಪಾಕಿಸ್ತಾನ ರತ್ನ ಅನ್ನುವಂತಹ ಒಂದು ಬಿರುದನ್ನು ನೀಡಿ ಟೀಕೆ ಮಾಡಿದರು. ಅಂದರೆ ಸಿದ್ದರಾಮಯ್ಯ ಪಾಕಿಸ್ತಾನ ಪರವಾಗಿದ್ದಾರೆ ಅಂತ ಹೇಳಲಿಕ್ಕೆ ಆ ರೀತಿ ಅವರು ಮಾತನಾಡಿದರು. ಇನ್ನೂ ಏನೇನೋ ಟ್ವೀಟ್ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಹೇಳ್ಬೇಕಾಗಿರುವಂಥ ವಿಷಯ ಅದು. ಎರಡನೇದಾಗಿ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಯೋತ್ಪಾದಕರಿಗಿಂತ ಹೆಚ್ಚು ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಸಾಮಾನ್ಯವಾಗಿ ಅರವಿಂದ್ ಬೆಲ್ಲದ್ದು ಈ ರೀತಿಯ ಅಪ್ರಬುದ್ಧ ಹೇಳಿಕೆಗಳನ್ನು ಕೊಡ್ತಾನೆ ಇರ್ತಾರೆ. ಟೀಕೆ ಮಾಡಬೇಕು ಸರಿ, ಆದರೆ ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನ ಭಯೋತ್ಪಾದಕ ಅಂತೆಲ್ಲ ಕರೆಯೋದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವೇ ಡಿಸೈಡ್ ಮಾಡಿ, ನಾನು ಮುಂದಕ್ಕೆ ಹೋಗ್ತೀನಿ. ಮೂರನೇದಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರು ಸಿದ್ದರಾಮಯ್ಯ ಬಗ್ಗೆ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಚರ್ಚೆ ಆಯಿತು ಅನ್ನುವಂಥ ಇಶ್ಯೂವನ್ನು ಇಟ್ಕೊಂಡ್ರು, ನೀವು ನಿಜಕ್ಕೂ ರಾಷ್ಟ್ರಭಕ್ತರೋ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ಒಂದು ಸೆಕೆಂಡ್ ಜನ ಡಿಸೈಡ್ ಮಾಡ್ತಾರೆ. ನಾಲ್ಕನೇದಾಗಿ ಸಂಸದರು ಮಾಜಿ ಮುಖ್ಯಮಂತ್ರಿಗಳು ಆದಂತಹ ಜಗದೀಶ್ ಶೆಟ್ಟರ್ ಅವರೊಂದು ಪುಕ್ಷಟ್ಟೆ ಸಲಹೆಯನ್ನು ಕೊಟ್ಟಿದ್ದಾರೆ. ನಾನು ಯಾಕೆ ಪುಕ್ಕಟ್ಟೆ ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದೀನಿ ಅಂದರೆ, ಇನ್ ಕೇಸ್ ಪ್ರೆಸ್ ಮೀಟ್ ಕರೆದು ಹೇಳಬೇಕು ಅಂದಿದ್ರೆ ಪ್ರೆಸ್ ಮೀಟ್ನಲ್ಲಿ ಪ್ರೆಸ್ನವ್ರಿಗೆ ಒಂದು ಟೀ ಕಾಫಿ ಕೊಡಬೇಕು ಅಥವಾ ಬಿಸ್ಕೆಟ್ ಕೊಡಬೇಕು ಅಂದಿದ್ರೆ ಆ ಕೆಲಸ ಕೂಡ ಅವರು ಮಾಡ್ತಿರ್ಲಿಲ್ಲ. ಸೊ ಎಲ್ಲೋ ಮಾಧ್ಯಮದವ್ರು ಸಿಕ್ತಾಗ ಹೇಳಿರುವಂಥದ್ದು ಇದು. ಅದಕ್ಕೆ ನಾನು ಪುಕ್ಷಟ್ಟೆ ಸಲಹೆ ಅಂದೆ.
ಸೊ ಅಂತಹ ಜಗದೀಶ್ ಶೆಟ್ಟರ್ ಅವರು ಒಂದು ಮಾತು ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಂತ. ಅಂದರೆ ಒಂದು ವಿಷಯವನ್ನು ಎಷ್ಟು ಲಘುವಾಗಿ ಇವರು ಎಲ್ಲ ಮಾತಾಡ್ತಾರೆ ಅನ್ನೋದಕ್ಕೆ ನಿಮಗೆ ಈ ಎಲ್ಲ ವಿಷಯವನ್ನ ಹೇಳಿದೆ. ನಿಜಕ್ಕೂ ಇವರು ಯುದ್ಧ ಮಾಡಬೇಕು ಅಂತ ನಿಲುವನ್ನು ತೆಗೆದುಕೊಂಡಿದ್ರೆ ಸಿದ್ದರಾಮಯ್ಯ ಅವರು ಬೇಡ ಅಂದದನ್ನ ಬೇರೆ ರೀತಿ ಚರ್ಚೆ ಮಾಡಬೇಕಿತ್ತು. ಯಾವ ಕಾರಣಕ್ಕೋಸ್ಕರ ಬೇಡ ಅಂತ ಹೇಳ್ತಾರೆ, ಇವತ್ತಿನ ಅಗತ್ಯ ಅದಿದೆ ಅನ್ನೋದನ್ನ ಬೇರೆ ರೀತಿ ಜನರ ಮುಂದೆ ಇಡಬೇಕು. ಪಾಕಿಸ್ತಾನ ಯಾವ ರೀತಿ, ಅಫ್ಕೋರ್ಸ್ ಪಾಕಿಸ್ತಾನ ನಿಜಕ್ಕೂ ಒಂದು ನೆರೆಯ ರಾಷ್ಟ್ರ ಆಗಲಿಕ್ಕೆ ನಾಲಾಯಕ ರಾಷ್ಟ್ರ. ಮತ್ತೆ ಜಮ್ಮು ಕಾಶ್ಮೀರದ ಸಮಸ್ಯೆ ಇಷ್ಟೊಂದು ಉದ್ಭವ ಆಗಕ್ಕೆ, ತಾರಕಕ್ಕೇರಕ್ಕೆ ಪಾಕಿಸ್ತಾನ ಖಂಡಿತ ಕಾರಣ. ಮತ್ತು ಭಯೋತ್ಪಾದನಾ ಕೃತ್ಯ ಇಡೀ ಪ್ರಪಂಚದಲ್ಲಿ ಇಷ್ಟೊಂದೆಲ್ಲ ಬೆಳಿಲಿಕ್ಕೆ ಮತ್ತು ಈ ಥರದ ಹಿಂಸಾತ್ಮಕವಾಗಿ ಅಮಾನುಷವಾಗಿ ಅದು ಬೆಳೀತಾ ಇರಲಿಕ್ಕೆ ಪಾಕಿಸ್ತಾನ ಕಾರಣ. ಅದ್ರಾಗ ಯಾವ ಯಾವ ಅನುಮಾನಗಳು ಕೂಡ ಇಲ್ಲ. ಹಾಗಾಗಿ ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸ್ಬೇಕು, ಅದಕ್ಕೆ ಸರಿಯಾದ ಒಂದು ನಿಲುವನ್ನು ತೆಗೆದುಕೊಳ್ಬೇಕು, ಅದ್ರ ಬಗ್ಗೆ ಮಾತಾಡಬೇಕು ಅನ್ನೋದು ಬಿಟ್ಟರೆ ಮುಖ್ಯಮಂತ್ರಿಗಳ ಬಗ್ಗೆ, ನಾನು ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯ ಇರಲಿ, ನಾಳೆಗೆ ಇನ್ನೊಬ್ರು ಇರಲಿ, ಇನ್ನೊಬ್ಬ ಪಕ್ಷದವ್ರು ಇರಲಿ, ಸೊ ಆ ಹುದ್ದೆಗೆ ಯಾವ ರೀತಿಯನ್ನು ನಾವು ಅಡ್ರೆಸ್ ಮಾಡಬೇಕು ಅನ್ನೋದನ್ನು ಕೂಡ ಇವರು ವಿರೋಧ ಪಕ್ಷ ನಾಯಕರಾಗಿರುವಂಥವ್ರು, ರಾಜ್ಯ BJP ಅಧ್ಯಕ್ಷ ಆಗಿದ್ದವರು, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಇವರೆಲ್ಲ ಗಮನ ಇಟ್ಕೊಂಡು ಮಾತಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ಇವನ್ನೆಲ್ಲವನ್ನ ತಿಳಿಸ್ತೇನೆ. ಇದಿಷ್ಟು ಬಿಡ್ಬಿಡಿ. ನೆಕ್ಸ್ಟು ಈ BJPಯನ್ನ, ಧರ್ಮವನ್ನ, ದೇಶವನ್ನ ಗುತ್ತಿಗೆ ತೆಗೆದುಕೊಂಡ ಥರ ಮಾತಾಡ್ತಾರಲ್ಲ ಫ್ರಿಂಜ್ ಎಲಿಮೆಂಟ್ಗಳು. ಮತ್ತು ಇನ್ನೊಬ್ರು ಇದ್ದಾರೆ, ಸುಳ್ಳಿನ ಸರ್ದಾರ ಅಂತೇಳಿ ಭಾಳ ಖ್ಯಾತ ಅವ್ರದ್ದು. ಆಮೇಲೆ ಪ್ರತಿದಿನ ಹೆಂಗ್ ಪುಂಗ್ಲಿ ಅಂತ ಉಗ್ಗಿಸ್ಕೋತಾ ಇರ್ತಾರೆ. ಆ ವ್ಯಕ್ತಿ ಸಿದ್ದರಾಮಯ್ಯ ನನ್ನ ಮುಖ್ಯಮಂತ್ರಿ ಅಲ್ಲ ಅಂತೇಳಿ ಘೋಷಣೆ ಮಾಡ್ಬಿಟ್ರೆ. ಇವರೆಲ್ಲರೂ ಒಟ್ಟಾರೆಯಾಗಿ ಯುದ್ಧ ಆಗಬೇಕು, ಸಿದ್ದರಾಮಯ್ಯ ಯುದ್ಧ ಬೇಡ ಅಂದಿದ್ದು ಮಹಾನ್ ತಪ್ಪು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅಫ್ಕೋರ್ಸ್ ಇದ್ರಲ್ಲಿ ಸಿದ್ದರಾಮಯ್ಯ ಅವ್ರದ್ದು ತಪ್ಪಿದೆ. ಏನು ಗೊತ್ತಾ, ಅವರು ಇಲ್ಲ ಯುದ್ಧ ಬೇಕು ಅನ್ನುವಂತಹ ನಿಲುವು ಬೇಕಿತ್ತು, ಅಥವಾ ಯುದ್ಧ ಬೇಡ ಅನ್ನುವಂತಹ ನಿಲುವಿಗೆ ಬರಬೇಕಿತ್ತು. ಮೊದಲನೇ ದಿನ ಯುದ್ಧ ಬೇಡ ಅಂದ್ರು, ಅನಂತರದಲ್ಲಿ ಅಂತಿಮ ಆಯ್ಕೆ ಯುದ್ಧ ಅಂತಂದ್ರು. ಅವ್ರದ್ದು ಎಡಬಿಡಂಗಿ, ಕಾಂಗ್ರೆಸ್ ಪಕ್ಷದ ಎಡಬಿಡಂಗಿ ಕೂಡ, ಕಾಂಗ್ರೆಸ್ ಪಕ್ಷವು ಇದೇ ಈ ಯುದ್ಧದ ಸಂಬಂಧಪಟ್ಟಂಗೆ, ಪಹಲ್ಗಾಮ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಬೇರೆ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಪಕ್ಷದ ಎಡಬಿಡಂಗಿತನವೂ ಇದೆ ಇದರಲ್ಲಿ. ಆದರೆ BJPಯವರು ಕೂಡ ಈ ವಿಷಯದಲ್ಲಿ ಎಡಬಿಡಂಗಿತನವನ್ನೇ ಮಾಡಿದರೆ ಹೇಗೆ ಅಂತ ಹೇಳ್ತೀನಿ, ನೀವು ಕಡೆವರೆಗೂ ನೋಡ್ತಾ ಇದ್ರೆ ಗೊತ್ತಾಗತ್ತೆ. ಸೊ ಇದಿಷ್ಟು ಸಿದ್ದರಾಮಯ್ಯ ವಿಷಯ ಆಯ್ತಲ್ಲ. ಈಗ ಪೇಜಾವರ ಶ್ರೀಗಳ ವಿಷಯಕ್ಕೆ ಹೋಗೋಣ. ಪೇಜಾವರ ಶ್ರೀಗಳು ಏನು ಹೇಳಿದ್ದಾರೆ ಅಂದ್ರೆ, ಯುದ್ಧ ಬೇಡ, ಯುದ್ಧ ಮಾಡಿದ್ರೆ ಎರಡೂ ದೇಶಗಳ ಸೇನೆ ನಷ್ಟ ಆಗುತ್ತೆ, ಅದರ ಬದಲಿಗೆ ಯಾರು ಪಾತಕಿಗಳಿದ್ದಾರೋ, ದುಷ್ಕರ್ಮಿಗಳಿದ್ದಾರೋ, ಭಯೋತ್ಪಾದನಾ ಚಟುವಟಿಕೆಯನ್ನ ಮಾಡ್ತಿದ್ದಾರೋ ಅವರನ್ನ ಹುಡುಕಿ ಹುಡುಕಿ ನಾಶ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಪರಶುರಾಮನ ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಕೂಂಬಿಂಗ್ ಕಾರ್ಯಾಚರಣೆಯನ್ನು ಪರಶುರಾಮನಿಗೆ ಉಲ್ಲೇಖಿಸಿ ಅದರ ಉದಾಹರಣೆಯನ್ನು ಕೊಟ್ಟು ಅವರು ಹೇಳಿದ್ದಾರೆ. It's fine, ಅವರು ಏನಾದರೂ ಹೇಳಿ. ಪೇಜಾವರ ಶ್ರೀಗಳು ಏನು ಹೇಳಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಬೇಕಾ? ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಓಪನ್ ಮಾಡಿ ನೋಡಿ, ಯುದ್ಧದ ಬಗ್ಗೆ ಪೇಜಾವರ ಶ್ರೀಗಳು ಏನು ಹೇಳಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಇಲ್ಲಿ ಒಂದು ವಿಷಯ, ನನಗಂತೂ ಪೇಜಾವರ ಶ್ರೀಗಳ ಬಗ್ಗೆ ಗೌರವ ಬರ್ತಿದೆ. ಯಾಕೆ ಅಂತಂದರೆ ಸಾರ್ವಜನಿಕ ವ್ಯಕ್ತಿಯಾಗಿರೋರು, ಅದು ಸ್ವಾಮೀಜಿಗಳಿರಲಿ, ಸೆಲೆಬ್ರಿಟಿಗಳಿರಲಿ, ಸಿನಿಮಾದವ್ರು ಇರಲಿ, ಕ್ರಿಕೆಟರ್ಸ್ ಇರಲಿ, ಪ್ರಗತಿಪರರಿರಲಿ, ವಕೀಲರಿರಲಿ, ಬೇರೆ ಯಾವುದೇ ರೀತಿಯಲ್ಲಿ ಸಮಾಜದ ಮೇಲೆ ಪ್ರಭಾವ ಬೀರಬಲ್ಲಂಥವರು ಈ ಥರದ ವಿಪ್ಲವಗಳಾದಂಥ ಸಂದರ್ಭದಲ್ಲಿ ಮಾತನಾಡಬೇಕು. ಅವರು ಅವರ ಅಭಿಪ್ರಾಯವನ್ನು ಅಭಿವ್ಯಕ್ತಿಸ್ಬೇಕು, ಏನು ಅಂತ ತಿಳಿಸ್ಬೇಕು, ಜನರಲ್ಲಿ ಆ ಮುಖಾಂತರ ಜಾಗೃತಗೊಳಿಸ್ಬೇಕು. ಆದರೆ ಬಹುತೇಕರು ಒಂದು ರೀತಿಯಲ್ಲಿ ಏನೇನೋ ಅವ್ರದ್ದು ಅಭಿಪ್ರಾಯಗಳಿರುತ್ತೆ ಅವ್ರು. ಮತ್ತೆ ನಾನು ಇಂಥ ವಿಷಯದಲ್ಲಿ ಇದೇ ರೀತಿ ನಿಲುವು ತೆಗೆದುಕೊಳ್ಳಿ ಅಂತ ಯಾರಿಗೂ ಹೇಳ್ತಿಲ್ಲ. ಅವರು ಅವ್ರ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪರವಾಗಾದರೂ ನಿರ್ಧಾರ ತೆಗೆದುಕೊಳ್ಳಿ, ವಿರುದ್ಧವಾದಂತಹ ನಿಲುವನ್ನಾದ್ರೂ ತೆಗೆದುಕೊಳ್ಳಿ, it's fine. But ನಿಲುವನ್ನು ತೆಗೆದುಕೊಳ್ಬೇಕು ಸಾರ್ವಜನಿಕವಾಗಿ. ಅವರ ವಿಷಯ ಏನು, ನಾನು ಯಾವ ವಿಷಯದ ಪರವಾಗಿದ್ದೀನಿ ಅನ್ನುವಂಥದ್ದನ್ನು ತಿಳಿಸ್ಬೇಕು. ಆದರೆ ಬಹಳಷ್ಟು ಜನ ಗೋಸಂಬೆಗಳು ಈ ಥರದ ಕೆಲಸವನ್ನು ಮಾಡಲ್ಲ. ಪೇಜಾವರ ಶ್ರೀ ಅವರಿಗೆ ಹ್ಯಾಟ್ಸಾಫ್. ಅವರು ಯುದ್ಧದ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇಡ ಅಂತೇಳಿ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರು ಒನ್ಸ್ ಅಗೈನ್ ಯುದ್ಧ ಬೇಡ ಅನ್ನೋ ಸರಿನಾ ಬೇಕು ಅನ್ನೋ ಸರಿನಾ ಅನ್ನೋದು ನಿಮಗೂ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟು, ಅಲ್ಟಿಮೇಟ್ಲಿ ಅದು ಅವ್ರ ನಿರ್ಧಾರ. ಬಟ್ ಅವ್ರು ಏನೋ ಒಂದು ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾನು ಅವ್ರನ್ನ ಮೆಚ್ಕೊಳ್ತೀನಿ, ಅವ್ರ ಮೇಲೆ ಗೌರವ ಜಾಸ್ತಿ ಆಯಿತು ಅಂತ ಹೇಳ್ತಿದ್ದೀನಿ. ಹಂಗೆ ಹೇಳಿದ್ರಲ್ವಾ. ಸಿದ್ದರಾಮಯ್ಯ ಅವ್ರ ವಿಷಯಕ್ಕೆ ಬರೋದಾದ್ರೆ, ಸಿದ್ದರಾಮಯ್ಯ ಅವರು ಯುದ್ಧ ಬೇಡ ಅಂದಾಗ ಅಷ್ಟೆಲ್ಲ ಕಿಡಿಕಾರಿದಂತಹ, ಅವರಿಗೆ ಪಾಕಿಸ್ತಾನ ರತ್ನ ಪ್ರಶಸ್ತಿಯನ್ನು ಕೊಟ್ಟಂತಹ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವ್ರ ಮೇಲೆ ಯುದ್ಧವನ್ನೇ ಮಾಡಿದಂತಹ BJP ನಾಯಕರು, BJPಯ ಫ್ರಿಂಜ್ ಎಲಿಮೆಂಟ್ಗಳು, ಸಮಾಜಘಾತುಕ ವ್ಯಕ್ತಿಗಳು ಈಗ ಯಾಕಪ್ಪ ಸುಮ್ಮನಿದ್ರೆ? ಯಾವುದೇ ತಪ್ಪಿರಲಿ, ಸಿದ್ದರಾಮಯ್ಯ ಮಾಡಿದರೆ ಬೇರೆ, ಪೇಜಾವರ ಶ್ರೀ ಮಾಡಿದರೆ ಬೇರೆ, ನಾನು ಮಾಡಿದರೆ ಬೇರೆ, ನೀವು ಮಾಡಿದರೆ ಬೇರೆನಾ? ತಪ್ಪು ತಪ್ಪೆ, ಯಾರು ಮಾಡಿದ್ರು ತಪ್ಪೆ, ಸರಿನೂ ಅಷ್ಟೇ, ಯಾರು ಮಾಡಿದ್ರು ಸರಿನೇ. ಒಂದು ನೀವು ಪೇಜಾವರ ಶ್ರೀಗಳನ್ನ ನನ್ನ ಪ್ರಕಾರ ನೀವೆಲ್ಲರೂ ಗೌರವದಿಂದ ಪೂಜ್ಯ ಭಾವನೆಯಿಂದ ನೋಡ್ತಿರ್ತಾರೆ. ಈಗ ಅಟ್ಲೀಸ್ಟ್ ಅವ್ರ ಮಾತನ್ನ ಕೇಳಿ ಹಂಗಾದ್ರೆ. ಇಲ್ದಿದ್ರೆ ನಾನು ನೀವು ಸಿದ್ದರಾಮಯ್ಯ ಅವ್ರ ಮೇಲೆ ಅಟ್ಯಾಕ್ ಮಾಡಿದ ರೀತಿನೇ ಪೇಜಾವರ ಶ್ರೀಗಳ ಮೇಲೆ ಭಾಳ ನಿಮ್ಮ ವಾಗ್ಬಾಣವನ್ನೆಲ್ಲ ಬಳಸಿ ಅಥವಾ ಅವ್ರನ್ನ ತುಚ್ಛವಾಗಿ ಮಾತನಾಡಿ ಖಂಡಿಸಿ ಅಂತ ನಾನು ಹೇಳ್ತಿಲ್ಲ. ಅಟ್ಲೀಸ್ಟ್ ಗೌರವಯುತದಿಂದನೇ ಸ್ವಾಮೀಜಿಗಳೇ ನೀವು ಹೇಳ್ತಿರೋ ಸರಿ ಇಲ್ಲ, ನಿಮ್ಮ ನಿಲುವು ಸರಿ ಇಲ್ಲ ಅಂತ ಹೇಳ್ಬೇಕು.
ಒಂದು ಕಡೆ ಸ್ವಾಮೀಜಿ ಹೇಳಿದ್ರೆ ಮಾತ್ರ ಸರಿ, ಸಿದ್ದರಾಮಯ್ಯ ಹೇಳಿದ್ರೆ ತಪ್ಪು ಅಂದರೆ ನೀವೆಂಥ ಗೋಸುಂಬೆಗಳು, ನೀವೆಂಥ ಏನು ಪಲಾಯನವಾದಿಗಳು, ನೀವೆಂಥ ಎಡಬಿಡಂಗಿಗಳು BJP ನಾಯಕರೇ ಮತ್ತು ಅವರನ್ನು ಬೆಂಬಲಿಸ್ತಿರುವಂಥ ಫ್ರಿಂಜ್ ಎಲಿಮೆಂಟ್ಗಳೇ. ಖಂಡಿಸಿದ್ರೆ, ವಿರೋಧ ಮಾಡೋದಿದ್ರೆ, ದೂರದಿದ್ರೆ, ಆಕ್ಷೇಪ ಮಾಡೋದಿದ್ರೆ, ಕೋಪ ಕಾರ್ಕೊಳ್ಳೋದಿದ್ರೆ ಇಬ್ಬರ ಬಗ್ಗೆನೂ ಮಾಡಿ, ಇಲ್ಲಾಂದ್ರೆ ಇಬ್ಬರು ನಿಲುವನ್ನು ಒಪ್ಪಿ. ನಾನು ಹೇಳ್ತಿರೋದು ಯಾವುದೇ ವಿಷಯಕ್ಕಾದರೂ ಈ ರೀತಿಯಾಗಿ ನಿಲುವನ್ನು ತೆಗೆದುಕೊಳ್ಬೇಕು ಅಂತ. ಇದಿಷ್ಟು ನನಗೆ ಹೇಳಬೇಕು ಅನ್ಸೋದನ್ನ ಹೇಳಿದ್ದೀನಿ. ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ಈ ವಿಡಿಯೋನ ಶುರು ಮಾಡುವಾಗಲೇ, ಹೇಳೋ ಕೆಲಸ ನಮ್ಮದು, ಅಂತಿಮ ತೀರ್ಮಾನ ನಿಮ್ಮದು ಅಂತ. It is up to you. But once again ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಿಡಿಯೋವನ್ನು ಮತ್ತು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.